ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನವರಾತ್ರಿ ಹಬ್ಬದ ಏಳನೇ ದಿನ ಆಗಿರುವುದರಿಂದ ಮಾತೆ ಕಾಳರಾತ್ರಿಯ ಸಂದೇಶ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಾತೆ ಕಾಲರಾತ್ರಿಯು ಏನ್ ಹೇಳುತ್ತಿದ್ದಾರೆ ಅಂದರೆ, ನೀವು ನಿಮ್ಮ ನಿಮ್ಮ ಬಗ್ಗೆ ನಕಾರಾತ್ಮಕವಾಗಿ ಯೋಚನೆ ಮಾಡ್ತೀರಾ, ಕಂಪ್ಯಾರಿಸನ್ ಮಾತು ಮಾಡ್ಕೊಂಡು ನಾನು ಹೀಗಲ್ಲ, ಅವರು the best, ಅವರು ಚೆನ್ನಾಗಿದ್ದಾರೆ, ನನ್ನಲ್ಲಿ ಅದಿಲ್ಲ ಇದಿಲ್ಲ ಅಂತ ನಿಮ್ಮನ್ನ ನೀವು ಕುಗ್ಗಿಸ್ಕೋತಿದ್ದೀರಾ, ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋತಿದ್ದೀರಾ. ಹಾಗೆ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮಲ್ಲೂ ಸಾಕಷ್ಟು ಒಳ್ಳೆಯ ಸದ್ಗುಣಗಳಿದಾವೆ. ಆ ಗುಣಗಳಿಂದಾಗಿ ನೀವು ಯಾಕೆ ನಿಮ್ಮನ್ನ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು ನಿಮ್ಮನ್ನ ತುಚ್ಛ ಸ್ಥಾನದಲ್ಲಿ ಯಾಕೆ ನೋಡ್ತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ನೀವು ನನ್ನ ಮಕ್ಕಳು ಆಗಿರುವುದರಿಂದ ನೀವು ಸರಿಯಾಗಿದ್ದೀರಿ, ನಿಮ್ಮಲ್ಲಿ ಏನೇ ತಪ್ಪು ಸರಿಗಳಿದ್ದರೂ ನಾನು ಸರಿ ಮಾಡ್ತೀನಿ, ಆದರೆ ನಿಮಗೆ ನೀವು ಎಲ್ಲವನ್ನು ಬ್ಲೇಮ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಣದ ಸಮಸ್ಯೆಯೇ ಆಗಿರ್ಲಿ, ಮಕ್ಕಳ ಸಮಸ್ಯೆ ಆಗಿರ್ಲಿ, ಆರೋಗ್ಯದ ಸಮಸ್ಯೆ ಆಗಿರ್ಲಿ, ಇನ್ಯಾವುದೇ ಸಮಸ್ಯೆಗಳಾಗಿದ್ದರೂ ಸಹ ನೀವು ಮಾತೆ ಕಾಳರಾತ್ರಿ ದೇವಿಗೆ ಪ್ರಾರ್ಥನೆ ಮಾಡೋದ್ರಿಂದ, ಅವಳು ನಕಾರಾತ್ಮಕತೆಯನ್ನ ತೆಗೆಯೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲಾ ನಕಾರಾತ್ಮಕತೆಗಳನ್ನ ತೆಗೆದು ನಿಮಗೆ ಒಳ್ಳೆಯದಾಗುವ ಹಾಗೆ ಮಾಡ್ತಾಳೆ ಸ್ನೇಹಿತರೆ. ಮಾತೆಯು ಈ ಸಂದೇಶವನ್ನು ಹೊತ್ತು ನಿಮ್ಮ ಜೀವನದಲ್ಲಿ ಬಂದಿರುವುದರಿಂದ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಲ್ಲ, ನಿಮ್ಮ ಅದೃಷ್ಟ ಇಂದಿನಿಂದ, ಇವತ್ತಿನಿಂದ, ಇವಾಗಿನಿಂದಲೇ ಬದಲಾಗುತ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅವಳ ಆಶೀರ್ವಾದದಿಂದ ನಿಮ್ಮ ಸಕಲ ಇಷ್ಟಾರ್ಥವು ಸಿದ್ಧಿಯಾಗುತ್ತದೆ, ಸಕಲ ಬ್ಲಾಕೇಜಸ್ಗಳು ಕ್ಲಿಯರ್ ಆಗುತ್ತದೆ, ಒಳ್ಳೊಳ್ಳೆ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬರುತ್ತಿವೆ, ಒಳ್ಳೆಯ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಆಗಮಿಸಲಿದ್ದಾರೆ. ನಿಮ್ಗೆ ನೋವನ್ನು ಕೊಟ್ಟಿರ್ತಕ್ಕಂತಹ ಜನರನ್ನ ಮಾತೆ ತೆಗೆದು ಹಾಕ್ತಿದ್ದಾಳೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಯಾವುದೇ ಕೆಲಸಗಳಲ್ಲಿ ಆಗಿರ್ತಕ್ಕಂತಹ ವಿಘ್ನಗಳನ್ನ ಮಾತೆ ಸ್ವತಃ ತಾನೇ ಅದನ್ನ ತೆಗೆದಿ ಬೇರೆ ರೀತಿಯ ಒಳ್ಳೆಯ ಸಕಾರಾತ್ಮಕ ಜನರು, ಸಕಾರಾತ್ಮಕ ವಸ್ತು, ಸಕಾರಾತ್ಮಕವಾಗಿರ್ತಕ್ಕಂತಹ ಎಲ್ಲವನ್ನು ನಿಮ್ಮ ಜೀವನದಲ್ಲಿ ತುಂಬುವುದಕ್ಕೆ ಹೊರಟಿದ್ದಾಳೆ. ನೀವು ಹೀಗೆ ಭಕ್ತಿಯಿಂದ ಮಾತೆಯನ್ನು ಪ್ರಾರ್ಥಿಸಿ, ಇದರಿಂದ ಸಕಲವೂ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತಾ ಬರುತ್ತದೆ. ಹಂತ ಹಂತವಾಗಿ ನೀವು ಬೆಳೀತಾ ಹೋಗ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಿಂದಿನಿಂದ ಬರುವ ನವರಾತ್ರಿ ಒಳಗಡೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳು ಆಗಿರುತ್ತವೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ತುಂಬಾ ನೀವು ಹತಾಶರಾಗಿದ್ದೀರಿ ಮತ್ತು ವ್ಯಸನಿಯಾಗಿದ್ದೀರಿ. ಈ ಭಾವನೆ ನಿಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವುದಿಲ್ಲ ಮತ್ತು ಈಗ ಬಿಟ್ಟು ಬಿಡುವ ಸಮಯ ಬಂದಿದೆ. ನೀವು ಅತಿಯಾಗಿ ಮಾಡುತ್ತಿರುವ ಯಾವುದನ್ನಾದರೂ ಬಿಟ್ಟು ಬಿಡಲು ತಾಯಿ ನಿಮಗೆ ಮಾರ್ಗದರ್ಶನ ನೀಡುತ್ತಿದ್ದಾಳೆ. ಪ್ರೀತಿ, ದ್ವೇಷ ಅಥವಾ ಆಲೋಚನೆ ಯಾವುದನ್ನಾದರೂ ಅತಿಯಾಗಿ ಮಾಡಿದರೆ ಅದು ನಿಮಗೆ ಹಾನಿಕಾರಕವಾಗುತ್ತದೆ.
ಆದ್ದರಿಂದ ನಿಮ್ಮ ಮನಸ್ಸು ಮತ್ತು ಭಾವನೆಗಳನ್ನು ಸಮತೋಲನಗೊಳಿಸಿ. ನಾನು ಅದನ್ನು ಮಾಡಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸುತ್ತೀರಿ, ಆದರೆ ಮಾತೆಯ ಮೇಲೆ ನೀವು ನಂಬಿಕೆ ಇಟ್ಟು ನೀವು ಮಾಡಬಹುದು ಮತ್ತು ಅದಕ್ಕಾಗಿಯೇ ತಾಯಿ ನಿಮಗೆ ಈ ಮಾರ್ಗದರ್ಶನ ನೀಡಿದ್ದಾರೆ. ಮಾತೆಯ ಎದುರು ನೀವು ಸಂಕಲ್ಪ ಮಾಡಿಕೊಳ್ಳಿ, ನಾನು ನನ್ನ ಎಲ್ಲಾ ನಕಾರಾತ್ಮಕ ಚಟಗಳು, ಮಾತುಗಳು, ನಿಂದನೆಗಳನ್ನು ನಿಲ್ಲಿಸುತ್ತೇನೆ. ನನಗೆ ನಿನ್ನ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಇರ್ತಕ್ಕಂತಹ ಕಾಲ ಅಂದರೆ ಕಷ್ಟವು ದೂರವಾಗಲಿ ಎಂದು ಪ್ರಾರ್ಥಿಸಿ ಸ್ನೇಹಿತರೆ. ಆಕೆ ಕತ್ತಲನ್ನು ಹೋಗಲಾಡಿಸಿ ದುಷ್ಟರನ್ನು ನಾಶಪಡಿಸುವವಳು ಮತ್ತು ಭಕ್ತರಿಗೆ ಧೈರ್ಯ, ಶಕ್ತಿ ಹಾಗೂ ಆಧ್ಯಾತ್ಮಿಕ ಸಂತೋಷವನ್ನು ನೀಡುತ್ತಾಳೆ. ಆಕೆಯನ್ನು ಆರಾಧಿಸುವುದರಿಂದ ಪಾಪ, ಶತ್ರುಗಳು, ಗ್ರಹ ಬಾಧೆಗಳು, ಇತರೆ ಭಯಗಳು ದೂರವಾಗುತ್ತವೆ. ಪ್ರಮುಖ ಸಂದೇಶವೆಂದರೆ ಕತ್ತಲೆಯನ್ನು ಹೋಗಲಾಡಿಸುವುದು. ಕಾಲರಾತ್ರಿ ದೇವಿಯು ಜೀವನದ ಕತ್ತಲೆಯನ್ನು ಹೋಗಲಾಡಿಸಿ ಮಾರ್ಗವನ್ನು ಬೆಳಕಿಸುವ ಶಕ್ತಿಯಾಗಿದ್ದಾಳೆ. ದುಷ್ಟರ ವಿನಾಶ, ದುಷ್ಟರನ್ನು, ರಾಕ್ಷಸರನ್ನು ನಾಶಪಡಿಸುವ ಉಗ್ರ ರೂಪವನ್ನು ಹೊಂದಿದ್ದಾಳೆ. ನಮ್ಮ ಆಂತರಿಕ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ತಲೆಯಲ್ಲಿ, ಮನಸ್ಸಿನಲ್ಲಿ, ಎಲ್ಲ ಹೃದಯದಲ್ಲಿ, ಯಾವುದೇ ಜಾಗದಲ್ಲಿ ಇರ್ತಕ್ಕಂತಹ ನಕಾರಾತ್ಮಕತೆಯನ್ನು ಸಹಿತ ತೆಗೆದುಹಾಕುತ್ತಾಳೆ. ಭಯ ನಿವಾರಣೆ, ಆಕೆಯ ಸ್ಮರಣೆಯಿಂದ ಭೂತ, ಪ್ರೇತ ಮತ್ತು ಇತರ ಎಲ್ಲಾ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ಅಡೆತಡೆಗಳು ನಿವಾರಣೆ, ಜೀವನದಲ್ಲಿ ಎದುರಾಗುವ ಸಕಲ ಪಾಪ ಅಡೆತಡೆಗಳನ್ನು, ಬೆಂಕಿ, ನೀರು, ಪ್ರಾಣಿ ಇತ್ಯಾದಿಗಳಿಂದ ಉಂಟಾಗುವ ಬಾಧೆಗಳನ್ನು ನಿವಾರಿಸುತ್ತಾಳೆ. ಧೈರ್ಯ ಮತ್ತು ಶಕ್ತಿ, ಭಕ್ತರಿಗೆ ಜೀವನದಲ್ಲಿ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತಾಳೆ. ಶುಭ ಫಲ, ದುಷ್ಟರಿಗೆ ವಿನಾಶವನ್ನುಂಟು ಮಾಡುತ್ತಾಳೆ, ಆದರೆ ಭಕ್ತರಿಗೆ ಒಳ್ಳೆಯ ಫಲವನ್ನೇ ನೀಡುತ್ತಾಳೆ. ಮಾತೆಯು ಕರುಣಾಮಯಿಯಾಗಿದ್ದಾಳೆ. ಭಕ್ತಿಯಿಂದ ನೀವು ಅವಳನ್ನು ನಿಮ್ಮ ಜೀವನದಲ್ಲಿ ಆಹ್ವಾನ ಮಾಡಿರಿ. ಇದರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳ ಪ್ರಭಾವ, ನಕಾರಾತ್ಮಕ ಜನರು, ನಕಾರಾತ್ಮಕ ಯೋಚನೆಗಳು, ಮನಸ್ಥಿತಿಗಳು, ಪರಿಸ್ಥಿತಿಗಳನ್ನು ತೆಗೆದುಹಾಕಿ ನಿಮ್ಮ ಜೀವನವನ್ನು ಬೆಳಕು ಬೆಳಕಿನ ರೀತಿ ಪರಿವರ್ತಿಸುತ್ತಾಳೆ. ಅವಳ ಆಶೀರ್ವಾದದಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.